Tumakuru ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನರೇಗಾ ಯೋಜನೆಯಡಿ ಆಗಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳು ತುಂಬ ಇದ್ದಾವೆ. ಆದರೆ ನರೇಗಾ ಹಣವನ್ನು ಲಪಟಾಯಿಸೋದಕ್ಕೆ ಹುನ್ನಾರ ನಡೆದಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ನರೇಗಾ ಯೋಜನೆಯ ಹಣ ಲಪಟಾಯಿಸೋದಕ್ಕೆ ಹುನ್ನಾರ ನಡೆದಿದೆ ಅಂತ ಈಗ ಆರೋಪ ಕೇಳಿಬಂದಿದೆ. ಚಿಕ್ಕನಾಯಕನಹಳ್ಳಿಯ ಜೆ ಸಿ ಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನರೇಗಾ ಹಣ ಪೋಲಾಗ್ತಾ ಇದೆ. ಅವೈಜ್ಞಾನಿಕ ಕಾಮಗಾರಿಗಳನ್ನು ಮಾಡಿ ನರೇಗಾ ಹಣವನ್ನು ಪೋಲು ಮಾಡ್ತಾ ಇದ್ದಾರೆ. ಜೆ ಸಿ ಪುರ ಗ್ರಾಮ ಪಂಚಾಯತಿ PDO ಮತ್ತು ಸದಸ್ಯರುಗಳಿಂದಲೇ ಈ ಥರ ಹುನ್ನಾರ ನಡೀತಾ ಇದೆ. ಗ್ರಾಮ ಪಂಚಾಯತಿಗಳ ಸಭೆಗಳಲ್ಲಿ ಇದು ಯಾವುದನ್ನು ಕೂಡ ಚರ್ಚೆನೇ ಮಾಡೋದಿಲ್ಲ ಕಾಮಗಾರಿಗಳ ಬಗ್ಗೆ. ಸುಖ ಸುಮ್ಮನೆ ಇಂತಹ ಕೆಲಸಗಳಿಗೆ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಅದಕ್ಕೆ ಲೆಕ್ಕ ಇಲ್ಲ, ಬುಕ್ಕಿಲ್ಲ. ಮೂರು ರಸ್ತೆಗಳು ಕೂಡುವಂತಹ ಜಾಗದಲ್ಲಿ ಗೋಕಟ್ಟೆಯನ್ನು ನಿರ್ಮಾಣ ಮಾಡಿ ತೊಂದರೆ ನಡೀತಾ ಇದೆ, ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸುಖ ಸುಮ್ಮನೆ ಹಣ ಖರ್ಚು ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಿ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಕಾಮಗಾರಿಗಳು ಅದರಲ್ಲಿ ನಡೀತಾ ಇರುವಂಥದ್ದು ಇದು. ಅಧಿಕಾರಿಗಳ ಬೇಜವಾಬ್ದಾರಿತನದ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಗಂಟಲಗೆರೆ ರಸ್ತೆ ಮತ್ತು ಬೆಳಗೆರೆ ರಸ್ತೆಯಲ್ಲಿ ಸಂಚಾರಕ್ಕೆ ತೊಂದರೆ ಆಗಿದೆ. ಮೂರು ರಸ್ತೆಗಳು ಕೂಡುವಂತಹ ಜಾಗದಲ್ಲಿ ಗೋಕಟ್ಟೆಯನ್ನು ನಿರ್ಮಾಣ ಮಾಡಿದ್ದಾರೆ. ಓಡಾಡೋದಕ್ಕೆ ತೊಂದರೆ ಆಗ್ತಾ ಇದೆ, ಇದಿಲ್ಲಿ ಬೇಕಾಗಿರಲಿಲ್ಲ, ಬೇರೆ ಜಾಗ ಇತ್ತು ಅಂತ. ಗ್ರಾಮ ಸಭೆಗಳಲ್ಲಿ ಯಾವುದನ್ನು ಕೂಡ ಚರ್ಚೆ ಮಾಡದೆ ಅನೇಕ ಕಾಮಗಾರಿಗಳನ್ನು ಮಾಡ್ತಾ ಇದ್ದಾರೆ ಜೆ ಸಿ ಪುರ ಗ್ರಾಮ ಪಂಚಾಯಿತಿಯಲ್ಲಿ. ಜೆ ಸಿ ಪುರ ಈ ಹಿಂದಿನ ಶಾಸಕರು ಮತ್ತು ಮಾಜಿ ಸಚಿವರಾದಂತಹ ಜೆ ಸಿ ಮಾಧುಸ್ವಾಮಿ ಅವರ ಹುಟ್ಟೂರು. ಅದೇ ಗ್ರಾಮ ಪಂಚಾಯಿತಿಯಲ್ಲಿ ಈ ಥರ ಅಕ್ರಮ ನಡೀತಾ ಇದೆ ಅಂತ ಆರೋಪ ಮಾಡಿದ್ದಾರೆ ಅಧಿಕಾರಿಗಳ ಮೇಲೆ.
ಜವಾಬ್ದಾರರಾಗಿರ್ತೀವಿ ಅಂತ ಹೇಳ್ಬೇಕಾದ್ರೆ ಮಾಡಿಸ್ಬಿಡಿ, ಇಲ್ಲ ಅಂತಂದ್ರೆ ಸ್ಟಾಪ್ ಮಾಡಿಸ್ತೀವಿ ನಾವು.
ಮಾಡಿಸಿ. ಓಕೆ
ಈಗ 15 ದಿವಸ ಆಯ್ತು ನಾನು ಲೆಟ್ರಲ್ಲಿ ಅರ್ಜಿ ಕೊಟ್ಟು.
ಸರ್, ಈಗ ಈ ರೋಡು ಆ ಕಡೆಯಿಂದ ಬರೋ ರೋಡು ಬೆಳಗೆರೆಗೆ ಹೋಗುತ್ತೆ, ಮತ್ತೆ ಆ ರೋಡು ಇದಕ್ಕೆ ಕಂಟ್ಲಿಗೆರೆಗೆ ಹೋಗುತ್ತೆ.
ಬೆಳಗೆರೆ, ಬೆಳಗೆರೆಯಿಂದ ತಿಪ್ಟೂರ್ಗೆ ಹೋಗುತ್ತೆ, ಇದು ಕಂಟಲ್ಗೆರೆಗೆ. ಇದು
ಇದು ಈ ಈ
ಪಾಪ ಅಲ್ಲಿ ನಿಮ್ಮ ಇಲ್ಲಿ ಅವ್ರು ಬರ್ಲಿ, ತಹಶೀಲ್ದಾರ್ ಬರ್ಲಿ, ಬಂದು ಬೇಕಾದ್ರೆ ಇಲ್ಲಿ ಮಾಡ್ಬೋದು ಅಂತ ಅನುಮತಿ ಕೊಡ್ಲಿ.
ಹ್ಮ್
ನಾವು
ಹಾ
ಅದೊಂಚೂರು ರೆಕಾರ್ಡ್ ಮಾಡ್ತೀವಿ.
ಮಾಡ್ತೀನಿ ಸರ್.
ಇಲ್ಲಿ ಮೊನ್ನೆ ಈಗ ಒಂದು 15 ದಿವಸದಲ್ಲಿ ಈ ಕಂಟಲಗೆರೆ ಹೋಗೋ ರೋಡು, ಬೆಳಗೇರಿಗೆ ಹೋಗೋ ರೋಡು ಎರಡು ಅಟ್ಯಾಚ್ ಆಗ್ಯಾವೆ. ಇಲ್ಲಿ ಗುಂಡಿಯನ್ನು ಇಕ್ಕಿ ನಾಳೆ ದಿವಸ ತೊಂದರೆ ಕೊಡೋಕೆ ಇವರು ನಮ್ಮ ಗ್ರಾಮ ಪಂಚಾಯತ್ಗೆ ಮೆಂಬರೇ ಆಗಿರಲಿ, ಇಲ್ಲ ಒಬ್ರು ಕಾಂಟ್ರಾಕ್ಟ್ ಆಗಿರಲಿ, ಈ ಕೆಲಸ NREG ಈ ಕೆಲಸ ಮಾಡಿಸ್ತಾ ಇದ್ದಾರೆ. ಇದ್ರಲ್ಲಿ ಮಾಡಿಸ್ತಾ ಇರೋದು ಬರೀ JCB work, ಆಳ್ಗಳ ಕೈ ಕೆಲಸ ಮಾಡ್ತಾ ಇಲ್ಲ. ಆ ದೃಷ್ಟಿಲಿ ನಾಳೆ ದಿವಸ ಇದೊಂದು ಏನಾಗುತ್ತೆ ಅಂತಂದ್ರೆ, ಎರಡು ಕಡೆ ರೋಡ್ ಇರೋದ್ರಿಂದ ಇವತ್ತು ಒಬ್ರು ಸೈಕಲ್ಲಾಗೆ ಮಕ್ಕಳು ಓಡಾಡ್ತವೆ, ಜನಗಳು ಓಡಾಡ್ತಾರೆ, ಒಂದು ಬೈಕಲ್ಲಿ ಓಡಾಡ್ತಾರೆ, ಅನಿವಾರ್ಯ ಬಿದ್ದು ಸಾಯೋದಕ್ಕೆ ಕಾರಣ ಆಗುತ್ತೆ ಇದು. ಇದನ್ನ ನಾವು ತಹಶೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದೀವಿ, ಇಒಗೂ ಅರ್ಜಿ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತ್ಗೂ ಕೊಟ್ಟಿದ್ದೀವಿ. ಕೊಟ್ಟಿದ್ರು ಉದ್ದೇಶಪೂರ್ವಕವಾಗಿ ನೋಡಿ ಇವತ್ತಲ್ಲೇ ಕಲ್ಲು ಹೊಡಿಸ್ತಾ ಇದಾರೆ ಸರ್. ಕಲ್ಲು ಹೊಡಿಸ್ಕೊಂಡು ಈ ಕೆಲಸ ಮಾಡಿಸ್ತಾ ಇದಾರಲ್ಲ, ಇವರು ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ.
ಈಗ ಪಕ್ಕದಲ್ಲಿ ಕೆರೆ ಇದೆ ಅಲ್ವರ?
ಆಮೇಲೆ ಹ್ಞೂ ಸರ್, ಪಕ್ಕದಲ್ಲಿ ಕೆರೆ ಐತೆ, ಇಲ್ಲಿ ಗೋಗಟ್ಟೆ ಅವಶ್ಯಕತೆ ಏನಿದೆ ಹೇಳಿ ಸರ್?
ಒಟ್ಟಾರೆ ನೀವ್ ಹೇಳ್ತಾ ಇರೋದೇನಂದ್ರೆ ದುಡ್ಡು ದುಡ್ಡು ಹೊಡೆಯಕ್ಕೆ ಪ್ಲಾನ್ ಮಾಡ್ತಾ ಇದೀರಿ ಅಂತೀರಾ?
ಸರ್ಕಾರದಿಂದ ಬರ್ತಕ್ಕಂತ ದುಡ್ಡನ್ನ, ಅನುದಾನ ದುಡ್ಡನ್ನ ಒಡೆಯೋದಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದಾರೆ.
ಅನುದಾನವನ್ನ
ಇದೇ ಕೆಲಸವನ್ನ ಅಲ್ಲಿ ಮರಿಯಣ್ಣ ಕಟ್ಟೆಯಲ್ಲಿ ಮಾಡ್ಲಿ. ಇಲ್ಲಿ ಕೆರೆ ಮುಂದೆ ದನಗ ಕರುಗಳು ಮೇಯಕ್ಕೂ ಜಾಗ ಐತೆ, ಇಲ್ಲ ನೀರ್ ಕುಡಿಯೋಕ್ಕೂ ಜಾಗ ಐತೆ, ಮಲ್ಗೋಕ್ಕೂ ಜಾಗ ಐತೆ. ಈ ಕೆಲಸವನ್ನ ಅಲ್ಲಿ ಮಾಡ್ಲಿ. ನಾವು ಕೆಲಸ ಮಾಡೋದ್ ಬೇಡ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಬಿಟ್ಟು ಅಲ್ಲಿ ಮಾಡ್ಲಿ. ಇಲ್ಲಿ ಮಾಡೋದ್ರಿಂದ ಮುಂದೆ ಅನಾಹುತಗಳಾಗೋದಂತೂ ಸತ್ಯ. ಎರಡು ಕಡೆಯಿಂದ ಏರಿಯಿಂದ ಅಕಸ್ಮಾತ್ ಒಂಚೂರು ಯಾಮಾರಿದ್ರು ಸಹ ಕಟ್ಟೆ ಒಳಗೆ ಬೀಳ್ತಾರೆ. ಈ ಅತ್ಲಿಂದ ರೋಡಿಂದ ಬಂದ್ರು ಕಟ್ಟೆ ಒಳಗೆ ಬೀಳೋ ಅಂತ ಇದೈತೆ,
ಪರಿಸ್ಥಿತಿ ಇದೆ. ಒಟ್ಟಾರೆ ಮೂರು ದಾರಿ ಒಟ್ಟಾರೆ ಸೇರೋ ಕಡೆ ಕಟ್ಟೆ ಇದೆ.
ಕಟ್ಟೆ ಇದೆ.
ಹಾ, ಈ ಕಡೆಯಿಂದ ಬಂದು ಸಮಸ್ಯೆ, ಈ ಕಡೆಯಿಂದ ಬರೋ ಸಮಸ್ಯೆ ಅಂತ ಹೇಳ್ತೀರಾ?
ಯಾವ ಕಡೆಯಿಂದ. ಆಮೇಲೆ ಮಕ್ಕಳುಗಳು ಸೈಕಲ್ ಹೊಡೆದಾಡ್ತಾರೆ ಸರ್. ಕಂಟಲ್ಗೆರೆ ನಮ್ಮ ಮಕ್ಕಳುಗಳು, ನಮ್ಮ ಮಕ್ಕಳಾಗ್ಬೋದು, ನಮ್ಮ ಮೊಮ್ಮಕ್ಕಳಾಗ್ಬೋದು, ಇನ್ನೊಬ್ಬರ ಮಕ್ಕಳಾಗ್ಬೋದು, ಹೊಡೆದಾಡ್ತಾ ಇರ್ತಾರೆ ಬೆಳಗ್ಗೆ ಎದ್ದು ಸಾಯಂಕಾಲ ಬೆಳಿಗ್ಗೆ. ಯಾವಾರು ಹುಡುಗರು ಆಟ ಆಡ್ಕೊಂಡ್ ಬಂದು ಕಟ್ಟೆ ಒಳಗೆ ಬಿದ್ದು ಅವಾಗ ಯಾರು ಜವಾಬ್ದಾರರು? ಇಲ್ಲ ಹಂಗ ಅನಾಹುತ ಆಗೋದಾದ್ರೆ ಇವಾಗಿರ್ಬೋದು, ಅವ್ರು ರಿಟೈರ್ಡ್ ಆದ್ರೂ ನಾವೇ ಜವಾಬ್ದಾರರು, ಮುಂದೆ ಅನಾಹುತಕ್ಕೆ ಕಾರಣ ಆದ್ರೆ, ಮುಂದೆ ಅನಾಹುತ ಆದ್ರೆ ನಾವೇ ಕಾರಣರಾಗ್ತೀವಿ ಅಂತ ಹೇಳಿ ಅದಕ್ಕೊಂದು ಸ್ಟೇಟ್ಮೆಂಟ್ ಬರ್ಕೊಟ್ಟು ಬೇಕಾದ್ರೆ ಮಾಡಿಸ್ಲಿ, ಅದಕ್ಕೆ ನಾವು ಒಪ್ಕೊಂತೀವಿ. ಮುಂದೇನಾದ್ರೂ ಅನಾಹುತ ಆಗಲ್ಲ ಅನ್ನೋದು ಇದೆ ಐತೆ ಹಂಗೆ ಅವರೇ ಮಾತಾಡ್ಲಿ, ಬಂದು ಸ್ಪಾಟಿಗೆ ಬರ್ಲಿ ಅಧಿಕಾರಿಗಳು, ಸ್ಪಾಟಿಗೆ ಬಂದು ನೋಡ್ಲಿ, ನೋಡಿ ಬೇಕಾದ್ರೆ ಪ್ಲಾನ್ ನೋಡಿ, ಪ್ಲಾನ್ ಇದು ಅವರು ಮಾಡಬಹುದು ಅನ್ನೋ ಇಷ್ಟ ಇದ್ರೆ ಮಾಡಿಸ್ಲಿ, ಇಲ್ಲ ಅಂತಂದ್ರೆ ಅಲ್ಲಿ ಮಾಡಿಸ್ಲಿ.
ಜಾಗಕ್ಕೆ ಬಂದು ನೋಡಿ ಪ್ಲಾನ್ ನೋಡ್ಬಿಟ್ಟು ಮಾಡಿ ಅಂತ ಹೇಳ್ತಿದ್ದೀರಾ.
ಮರಿಹಣ್ಣು ಕಟ್ಟೆ ಇದೆ ಅಷ್ಟೇ, ಇಲ್ಲೇ ಎದ್ರಿ ಕಾಣುತ್ತೆ ಸರ್.
ಹಾ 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 ಪಕ್ಕದಲ್ಲೇ. ಹಾ,
ಅಲ್ಲಿ ಮೇಯಕ್ಕೂ ಜಾಗ ಐತೆ, ನೀರ್ ಕುಡಿಯೋಕ್ಕೂ ಜಾಗ ಐತೆ, ಮನ್ಗಕ್ಕೂ ಜಾಗ ಇದಾವೆ. ದನ ಕರುಗಳು ಆಡು ಕುರಿ ಆಗ್ಲಿ ಪ್ರತಿಯೊಂದು ಯಾರಿಗೆ ಆಗಿರ್ಲಿ ಕುಡಿಯೋ ನೀರಿಗೆ ಆಗಲಿ ಒಳ್ಳೇದಾಗುತ್ತೆ ಅಲ್ಲಿ. ಇಲ್ಲಿ ಮಾಡೋದು ಬಹಳ ತಪ್ಪು ಸರ್. ಮುಂದಕ್ಕೂ ಧರಣಿ ಕೂತ್ಕೊಂತೀವಿ, DC ಅವರೇ ಬರ್ಲಿ, ಬೇಕಾದ್ರೆ ನಾವು ಒಬ್ರು ಸಚಿವರ ಹತ್ರನೇ ಬೇಕಾದ್ರೆ ಹೋಗೋದಾಗ್ಲಿ ಈ ಗುಂಡಿ ಅಂತೂ ಗೋವುಗಟ್ಟೆ ಮಾಡಂತ ಅವಶ್ಯಕತೆ ಇಲ್ಲ, ಮಾಡ್ಕೂಡ್ದು.
ಒಟ್ನಾಗ ಇದು ದುಡ್ಡು ಹೊಡೆಯೋ ಹುನ್ನಾರ ಅಂತ ಹೇಳ್ತೀರಾ.
ದುಡ್ಡು ಹೊಡೆಯೋ ಹುನ್ನಾರ ಸರ್ ಇದು, ಖಂಡಿತ ಹುನ್ನಾರ.
ದುಡ್ಡು ಹೊಡೆಯ ಮುನ್ನಾರ ಇದು. ಹೌದು. ಇಲ್ಲಿ ನಮ್ಮೂರಾಗ ಏನೇನು ಉದ್ಯೋಗ ಖಾತ್ರಿನಲ್ಲಿ ಕೆಲಸ ಮಾಡಿದ್ದಾರೆ ಅವೆಲ್ಲಾನು ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಿ ಎಷ್ಟು ಕೆಲಸ ಮಾಡಿದ್ರೆ ಎಷ್ಟು ಹಣ ಬಿಡುಗಡೆ ಆಗಿದೆ, ಇಡೀ ಗ್ರಾಮದಲ್ಲಿ ಎಷ್ಟು ಹಣ, ಎಷ್ಟು ಕೆಲಸ ಮಾಡಿದ್ರೆ ನರೇಗಾದಲ್ಲಿ ಎಷ್ಟು ಹಣ ಬಿಡುಗಡೆ ಆಗಿದೆ.
ಹೆಚ್ಚು ಕಮ್ಮಿ ಇದಕ್ಕೆ ಒಂದ್ 2-2.5 ಲಕ್ಷ
ಇಲ್ಲಿ ಕಟ್ಟೆ ಇದರ ಏ ಕೆರೆ ಪಕ್ಕದಲ್ಲಿ ಕಟ್ಟೆ ತೆಗೆದಿದ್ದಾರೆ. ಈ ಕಟ್ಟೆ ನರೇಗಾ ಇದೆ ಕಟ್ಟೆ ಸರ್, ಇದೆ ಕೆರೆ, ಇದು ಕಟ್ಟೆ.
ಯಾವ್ದು ಇದೆ ಅಲ್ವಾ ಕಟ್ಟೆ? ಇದು ಕೆರೆ, ಇದು ಕೆರೆ, ಇದು ಕಟ್ಟೆ. ಹಾ
ಇಲ್ಲಿ ಕಟ್ಟೆ ಏನು ಅವಶ್ಯಕತೆ ಇಲ್ಲ ಇಲ್ಲಿ.
ಹಾ,
ಯಾಕೆ ಅಂದ್ರೆ ಕೆರೆ ಇಲ್ಲೇ ಇದೆ, ದನಕರ ಕುಡಿಯೋಕೆ ನೀರಿಗೆ ಇಲ್ಲೇ ಆಗ್ತಿದೆ. ಇದು ಉದ್ದೇಶಪೂರ್ವಕವಾಗಿ ಸರ್ಕಾರದ ಹಣನ ಪೋಲ್ ಮಾಡ್ಬೇಕು ಅಂತ ಮಾಡ್ತಾರೆ ಕಟ್ಟೆ. ಇದು ಉದ್ಯೋಗ ಖಾತ್ರಿನಲ್ಲಿ ಆಗಿರೋದ್ರಿಂದ ಇದು ಹಿಟಾಚಿ JCB ತಂದು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅದು ಕಾನೂನಿನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ದಯಮಾಡಿ ಈ ಕಟ್ಟೆನ ನಮಗೆ ಮುಚ್ಚಿಸ್ಕೊಡ್ಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಈಗ ಅಂದ್ರೆ ಅಪ್ಲಿಕೇಶನ್ ಕೊಟ್ಟಿದ್ರಾ?
ಅರ್ಜಿ ಎಲ್ಲ ಕೊಟ್ಟಿದ್ದೀವಿ ಸರ್. ಅಲ್ಲಿ ಇವ ಕೊಟ್ಟಿದ್ದೀವಿ.
ಯಾರ್ಯಾರು ಕೊಟ್ಟಿದ್ರಿ?
ಗ್ರಾಮ
PDO ಆಗ್ಲಿ ಗ್ರಾಮ ಪಂಚಾಯತಿ ಅವ್ರು ಯಾರು ಬಂದು ನೋಡಿಲ್ವಾ ನಿಮ್ಗೆ?
ಯಾರು ಬಂದು ನೋಡಿಲ್ಲ. ನಾನು ಫೋನ್ ಮಾಡಿ ಕೇಳೋವತ್ತಿಗೆ ಏನಂತ ಅಂದ್ರು ಅಂದ್ರೆ, ಅದೇನಾದ್ರು ಕಟ್ಟೆ ಮಾಡ್ದಂಗೆ ನಾನು ಹೇಳಿದ್ದೀನಿ ಅವ್ರಿಗೆ, ಕಟ್ಟೆ ನಾನೇ ಮುಚ್ಚಿಸ್ಕೊಡ್ತೀನಿ ಅಂತ PDOನು ಹೇಳಿದ್ದಾರೆ, ಮತ್ತೆ ಇವನು ಹೇಳಿದ್ದಾರೆ, ಮತ್ತೆ ಇಂಜಿನಿಯರು ಹೇಳಿದ್ದಾರೆ. ಹಾಗಾಗಿ ಆದ್ರೂ ಅವರು ದಬಾದಬಿ ಮೇಲೆ ತೆಗಿತಾ ಇದ್ದಾರೆ, ಕಲ್ಲು ಹೊಡಿತಾ ಇದ್ದಾರೆ, ದಬಾದಬಿ ಮೇಲೆ ಕಲ್ಲು ಹೊಡಿತಾ ಇದ್ದಾರೆ.
ಕಲ್ಲು ಹೊಡಿತಾ ಇದಾರೆ ಇಲ್ಲಿ ಆಚೆಯಲ್ಲಿ ಈಗ.
ನಾವು ಮಾಡೇ ಮಾಡ್ತೀವಿ, ನೀವೇನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಕಟ್ಟೆನ ಮಾಡಿದ್ದೆ ಆದ್ರೆ ಅಕಸ್ಮಾತ್ ಇಲ್ಲಿ ಏನೋ ತೊಂದರೆ ಆದ್ರೆ ತಾಲೂಕು ಕಚೇರಿ ಎದುರಿಗೆ ನಾವು ಧರಣಿ ಮಾಡೋಂತೂ ಸತ್ಯ. ನಮ್ ಟ್ರಸ್ಟ್ ಇದೆ, ನಮ್ ಟ್ರಸ್ಟ್ ಮುಖಾಂತರ ನಾವು ಧರಣಿ ಮಾಡೋಂತೂ ಖಂಡಿತ. ಹಾಗಾಗಿ ಇದನ್ನ ಕಟ್ಟೆನ ಮುಚ್ಚಿಸ್ಕೊಡ್ಬೇಕು.